ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಾಸ್ಕರಾಯ ವಿದ್ಮಹೇ ಮಹದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯಃ ಪ್ರಚೋದಯಾತ್. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಒನ್ ಇಂಡಿಯಾ ಯೂಟ್ಯೂಬ್ ಚಾನೆಲ್ನ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ, ಎಲ್ಲರಿಗೂ ಗುರುವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಸಂತೃಪ್ತಿದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರತಿನಿತ್ಯ ಒಳ್ಳೆ ವಿಚಾರ, ನಿತ್ಯ ಪಂಚಾಂಗ, ದ್ವಾದಶ ರಾಶಿ ಗೋಚಾರ ಫಲವನ್ನು ಸದಾಕಾಲ ನಾವು ತಿಳಿತಾ ಬರಬೇಕು. ಯಾಕೆಂತಂದ್ರೆ ಸಂಸ್ಕಾರ ಅನ್ನುವಂಥದ್ದು ಭಾರತ ದೇಶದಲ್ಲೇ ಭವ್ಯ ಭಾರತ ಪರಂಪರೆಯಲ್ಲೇ ಹುಟ್ಟಿರ್ತಕ್ಕಂಥದ್ದು. ಆದ್ದರಿಂದ ಆ ಸಂಸ್ಕಾರವನ್ನು ಯಾವತ್ತಿಗೂ ನಾವು ಬಿಡಬಾರದು. ಅಂತಹ ಸಂಸ್ಕಾರದಲ್ಲಿ ಬೆಳಗ್ಗೆ ಎದ್ದು ಕೂಡಲೇ ನಾವೇನು ಮಾಡ್ತೀವಿ? ಈಗಿನ ಕಾಲಕ್ಕೆ ಎದ್ದ ತಕ್ಷಣ ನಾವು ಮೊಬೈಲನ್ನು ತಗೊಂಡು ವಾಟ್ಸಪ್ಪನ್ನು, ಫೇಸ್ಬುಕ್ಕನ್ನು, ಯೂಟ್ಯೂಬನ್ನು ನೋಡ್ತೀವಿ. ಇವತ್ತಿನ ಪರಿಸ್ಥಿತಿ ಹಾಗಾಗಿದೆ. ಆದರೆ ಹಾಗೆ ಮಾಡುವಂಥದ್ದಲ್ಲ. ಸದಾಕಾಲ ಬೆಳಗಿನ ಎದ್ದಾಗಿಂದ ನಮ್ಮ ಜೀವನ ರಾತ್ರಿಯ ತನಕ ಜಯತ್ವದ ಕಡೆಗೆ ಹೋಗಬೇಕು, ಸಂತೋಷದ ಕಡೆಗೆ ಹೋಗಬೇಕಂದ್ರೆ ಬೆಳಗ್ಗೆ ಎದ್ದು ಕೂಡಲೇ ನಾವು ಭಗವಂತನ ದರ್ಶನವನ್ನು ಮಾಡಬೇಕು, ದೇವರ ಫೋಟೋವನ್ನು ದರ್ಶನ ಮಾಡಬೇಕು. ಎದ್ದ ಕೂಡಲೇ ನಿಮಗೆ ದೇವರ ಫೋಟೋ ಇಲ್ಲ, ಗುರುಗಳೇ ನಾನು ನನ್ನ ರೂಮಲ್ಲಿ ದೇವರ ಫೋಟೋ ಹಾಕ್ಕೊಳ್ಬಾರ್ದು ಅಂತ ಹೇಳಿದ್ದಾರೆ, ದೇವರ ಮನೆಯಲ್ಲೇ ದೇವ್ರು ನೀಡಬೇಕು ಅಂತ ಹೇಳಿದ್ದಾರೆ ಅನ್ನುವಂಥ ವಿತಂಡವಾದಿಗಳು ಹೆಚ್ಚು ಜನ ಇದ್ದಾರೆ. ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ದು ಕೂಡಲೇ ನೀವೇನು ಮಾಡಬೇಕು ಗೊತ್ತಾ? ಎರಡು ಕೈಯನ್ನು ಜೋಡಿಸ್ಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ ಅನ್ನುವಂಥ ಒಂದು ಶ್ಲೋಕವನ್ನು ಹೇಳ್ತಾ ನಿಮ್ಮ ಅಂಗೈನ ಇರತಕ್ಕಂಥ ಎಲ್ಲ ಭಾಗಗಳನ್ನು ನೋಡಿ ನಿಮ್ಮ ಅದೃಷ್ಟವನ್ನು ನೀವೇ ತಯಾರು ಮಾಡ್ಕೊಳ್ಬೋದು. ಹಾಗಾಗಿ ಬೆಳಗ್ಗೆ ಎದ್ದು ಕೂಡಲೇ ಪ್ರಿಯ ಪ್ರೇಕ್ಷಕರೇ, ದಯವಿಟ್ಟು ನೀವು ನಿಮ್ಮ ಮೊಬೈಲ್ಗಳನ್ನು ಅಥವಾ ಬೇರೆ ಏನಾದರೂ ಆಕ್ಟಿವಿಟೀಸ್ ಮಾಡದೆ ಎದ್ದ ಕೂಡಲೇ ದೇವರ ಫೋಟೋವನ್ನು ದರ್ಶನ ಮಾಡಿ. ಸಾಧ್ಯವಾಗಲಿಲ್ಲ ಅಂದರೆ ನಿಮ್ಮ ಎರಡು ಕೈಯನ್ನು ಜೋಡಿಸ್ಕೊಂಡು ಆ ಕೈಯನ್ನು ನೋಡಿ ಈ ಮಂತ್ರವನ್ನು ಹೇಳಿಕೊಂಡ್ರೆ ಆ ದಿನ ಪೂರ್ತಿ ಖಂಡಿತವಾಗಲೂ ನಿಮಗೆ ಜಯತ್ವ ಪ್ರಾಪ್ತಿಯಾಗುತ್ತೆ. ತನ್ಮೂಲಕ ನಿಮ್ಮ ಭವಿಷ್ಯ ಎಲ್ಲವೂ ಕೂಡ ಅದ್ಭುತವಾಗಿರುತ್ತೆ. ಇನ್ನು ಈ ದಿನದ ನಿತ್ಯ ಪಂಚಾಂಗವನ್ನು ನೋಡೋದಾದರೆ ದಿನಾಂಕ ಹತ್ತು ಒಂದು ಎರಡು ಸಾವಿರದ ಹತ್ತೊಂಬತ್ತನೇ ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ದಕ್ಷಿಣಾಯನ ಹೇಮಂತ ಋತು ಪುಷ್ಯ ಮಾಸ ಶುಕ್ಲ ಪಕ್ಷ ಚತುರ್ಥಿ. ಈ ದಿನ ಶತಭಿಷ ನಕ್ಷತ್ರ, ಗುರುವಾರ, ರಾಹುಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೆರಡು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೂ, ಯಮಗಂಡ ಕಾಲ ಬೆಳಗ್ಗೆ ಆರು ಗಂಟೆ ನಲವತ್ತಾರು ನಿಮಿಷದಿಂದ ಎಂಟು ಗಂಟೆ ಹನ್ನೊಂದು ನಿಮಿಷದವರೆಗೂ ಇರುತ್ತೆ. ಇನ್ನು ದಿನದ ದುರ್ಮುಹೂರ್ತ ಬಹಳ ಮುಖ್ಯವಾಗಿ ನೋಡೋದಾದ್ರೆ ಬೆಳಗ್ಗೆ ಹತ್ತು ಗಂಟೆ ಮೂವತ್ತ್ ಮೂರು ನಿಮಿಷದಿಂದ ಹನ್ನೊಂದು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಇರುತ್ತೆ. ಈ ಸಮಯದಲ್ಲಿ ಯಾರು ಶುಭ ಕಾರ್ಯ ಹಾಗೂ ಪ್ರಯಾಣವನ್ನ ಪ್ರಾರಂಭ ಮಾಡಬೇಡಿ. ಇನ್ನು ಈ ದಿನ ಶತಭಿಷ ನಕ್ಷತ್ರವಾದ್ರಿಂದ ಇವತ್ತು ಹುಟ್ಟುವಂತ ಮಕ್ಕಳಿಗೆ ರಾಹು ದಶೆ ಪ್ರಾಪ್ತಿಯಾಗುತ್ತೆ, ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ.
ಹನ್ನೆರಡು ರಾಶಿಗಳ ಬಲಾಬಲವನ್ನು ನೋಡಿದರೆ ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕವಾಗಿದ್ದು ಸಹೋದರರಿಂದ ಸಹಾಯ ಪಡೆಯುವಂಥ ದಿನವಾಗಿರುತ್ತೆ. ಸಂತೃಪ್ತಿದಾಯಕವಾದಂಥ ದೇವಾಲಯ ದರ್ಶನದಿಂದ ಮನಸ್ಸಿಗೆ ನೆಮ್ಮದಿ, ಸಾಲ ಬಾಧೆಗಳು, ಶತ್ರು ಬಾಧೆಗಳೆಲ್ಲ ಇವತ್ತು ನಿವಾರಣೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತು ದೀರ್ಘಕಾಲದ ಪ್ರಯಾಣವೂ ಕೂಡ ಆಗುವಂಥ ಸಾಧ್ಯತೆ, ಆ ಪ್ರಯಾಣವೂ ಕೂಡ ನಿಮಗೆ ಸುಖಕರವಾಗಿರುತ್ತೆ. ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ ಅಧಿಕವಾದ ಲಾಭ ಪಡೆಯುವಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ಮೇಷರಾಶಿಯವರಿಗೆ ಈ ದಿನ ಶುಭಪ್ರದ. ಇನ್ನು ವೃಷಭ ರಾಶಿಯವರಿಗೆ ಈ ದಿನ ಸಾಧಾರಣ ಫಲದಾಯಕವಾಗಿದ್ದು, ನೋಡಿ ಸಾಧಾರಣವಾಗಿ ಈಗಿನ ಕಾಲಮಟ್ಟಕ್ಕೆ ನೋಡಿದ್ರೆ ವೃಷಭ ರಾಶಿಯವರಿಗೆ ಅಷ್ಟಮ ಶನಿ ಅಂತ ಹೇಳ್ತೀವಿ. ಹಾಗಾಗಿ ಅಷ್ಟಮ ಶನಿ ಕೂಡಲೇ ಏನೋ ಭಯ ಪಡೋ ಅವಶ್ಯಕತೆ ಇಲ್ಲ. ಒಂದಿನ ಎಲ್ಲರಿಗೂ, ಎಲ್ಲ ರಾಶಿಯವರಿಗೂ ಒಂದಿನ ಶುಭ ಇರುತ್ತೆ, ಒಂದಿನ ಅಶುಭ ಇರುತ್ತೆ. ಹಾಗಾಗಿ ಅಷ್ಟಮ ಶನಿ ಇದ್ದೇ ಅಂದ ಕೂಡಲೇ ವೃಷಭ ರಾಶಿಯವರು ಭಯಪಡೋ ಅವಶ್ಯಕತೆ ಇಲ್ಲ. ಆದರೂ ಈ ದಿನ ಸಾಧಾರಣ ಫಲವಾದ್ರಿಂದ ವಾಹನ ಚಾಲನೆಯಲ್ಲಿ ಸ್ವಲ್ಪ ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ನೂತನ ವಾಹನ ಖರೀದಿಗೆ ಇವತ್ತು ಶುಭ ದಿನವಲ್ಲ. ಇವತ್ತು ಯಾವುದೇ ಕಾರಣಕ್ಕೂ ನೀವು ಗಾಡಿ ಆಗ್ಬೋದು, ಕಾರ್ ಆಗ್ಬೋದು ಖರೀದಿ ಮಾಡುವಂಥದ್ದು ಒಳ್ಳೆಯದಲ್ಲ. ಮತ್ತು ಈ ದಿನ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ ಹೊಸ ಕೆಲಸ ನಿಮಗೆ ಒಳಿತಾಗಲ್ಲ, ಅದರಿಂದ ಏನು ಜಯಪ್ರದ ಇರಲ್ಲ. ಮಾನಸಿಕವಾಗಿ ಒಂದು ಸ್ವಲ್ಪ ಮನಸ್ಸು ಬಾಧೆಯನ್ನು ಪಡುವಂಥದ್ದು, ಡಿಸಿಷನ್ ತಗೊಳಕ್ಕಾಗಲ್ಲ, ಏನಾದರೂ ಒಂದು ತುಂಬ ಹಿಂಸೆ ಪಡ್ತಾ ಇರ್ತೀರ, ಆ ಥರದ ಸಮಸ್ಯೆಗಳು ಜಾಸ್ತಿ ಆಗುವಂಥ ಸಾಧ್ಯತೆ. ಹಾಗಾಗಿ ವೃಷಭ ರಾಶಿಯವರು ಈ ದಿನ ಈ ಸಾಧಾರಣ ಫಲ ದೋಷವನ್ನು ನಿವಾರಣೆ ಮಾಡ್ಕೊಳ್ಬೇಕಾದ್ರೆ ಗುರು ದಕ್ಷಿಣಾಮೂರ್ತಿಗೆ ಒಂದು ಅರ್ಚನೆಯನ್ನು ಮಾಡಿಸಿ, ಆ ಒಂದು ಅರ್ಚನೆಯ ಫಲದಿಂದ ಸಾಧಾರಣ ದೋಷ ನಿವೃತ್ತಿ ಆಗುತ್ತೆ. ಇನ್ನು ಮಿಥುನ ರಾಶಿಯವರಿಗೆ, ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಈ ದಿನ ತೃಪ್ತಿದಾಯಕವಾಗಿದ್ದು ಏನೋ ಒಂಥರ ತೃಪ್ತಿಯನ್ನು ಹೊಂದುತ್ತೀರಾ. ಸಾಂಸಾರಿಕವಾಗ್ಬೋದು, ಕೌಟುಂಬಿಕವಾಗ್ಬೋದು, ವ್ಯಾಪಾರಿಕವಾಗ್ಬೋದು, ಮತ್ತೆ ನಿಮ್ಮ ಉದ್ಯೋಗದಲ್ಲಾಗ್ಬೋದು ಒಂದು ತೃಪ್ತಿಯನ್ನು ಹೊಂದುವಂಥದ್ದು. ನೂತನ ದಂಪತಿಗಳಿಗೆ ಈ ದಿನ ಶುಭ ದಿನ, ಸಂತಾನ ನಿಮಿತ್ತವಾಗಿ ಒಳ್ಳೆಯ ಫಲ ಮತ್ತು ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಭಿವೃದ್ಧಿ, ಬುದ್ಧಿ, ಜ್ಞಾನ, ಮೇಧಾಶಕ್ತಿ ಅಭಿವೃದ್ಧಿ ಆಗುವಂಥ ದಿನ. ಹೈಯರ್ ಎಜುಕೇಶನ್ ಅಂತಂದ್ರೆ ಉನ್ನತ ವ್ಯಾಸಂಗ ಮಾಡುವಂತಹ ಒಂದು ಯೋಚನೆ ನಿಮ್ಮಲ್ಲಿದ್ದರೆ ಇವತ್ತು ಆ ಪ್ರಯತ್ನ ಪಡಲಿ, ಖಂಡಿತವಾಗ್ಲೂ ಜಯಪ್ರಾಪ್ತಿ ಆಗುತ್ತೆ. ಅದರ ಜೊತೆಗೆ ಉನ್ನತ ವ್ಯಾಸಂಗವನ್ನು ವಿದೇಶದಲ್ಲಿ ಮಾಡಬೇಕಂತ ಏನಾದರೂ ಆಸೆ ಪಟ್ಟರೆ ಅದು ಕೂಡ ನಿಮಗೆ ಜಯಪ್ರಾಪ್ತಿ ಆಗುತ್ತೆ. ಅದರಿಂದ ನಿಮಗೆ ಅನುಕೂಲಗಳು ಕೂಡ ಆಗುವಂಥದ್ದು. ಹಿರಿಯರ ಆಶೀರ್ವಾದ ಸಿಗುವಂಥ ದಿನ, ಸುಖ ಪ್ರಾಪ್ತಿ ಆಗುವಂಥದ್ದು. ಹಾಗಾಗಿ ಮಿಥುನ ರಾಶಿಯವರಿಗೆ ಶುಭದಾಯಕ. ಇನ್ನು ಕರ್ಕಾಟಕ ರಾಶಿಯವರಿಗೆ, ಕಟಕ ರಾಶಿಯ ಫಲಗಳನ್ನು ನೋಡೋದಾದ್ರೆ ಮಿಶ್ರ ಫಲದಾಯಕ, ಬ್ಯಾಲೆನ್ಸ್ಡ್ ಆಗಿರುತ್ತೆ. ಐವತ್ತೈವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಶುಭ, ಐವತ್ತು ಪರ್ಸೆಂಟ್ ಅಶುಭ, ಹಾಗಾಗಿ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಈ ದಿನ ಕರ್ಕ ರಾಶಿಯವರಿಗೆ ಅತ್ಯಂತ ಅತಿಶಯವಾದ ಫಲಗಳು ಸಿಗುವಂಥ ದಿನವೂ ಹೌದು. ಯಾಕೆಂತಂದ್ರೆ ನಿಮ್ಮ ಶತ್ರುಗಳು ನಿಮ್ಮಿಂದ ದೂರವಾಗ್ತಾರೆ, ಅಂತಂದ್ರೆ ಮಿತ್ರರಾಗ್ತಾರೆ ಅಂತ. ಶತ್ರುತ್ವ, ಶತ್ರು ಯಾವತ್ತು ನಾಶವಾಗಬಾರದು ನೋಡಿ. ಶತ್ರು ಪಲಾಯನವಾಗಿ ಮಿತ್ರತ್ವವನ್ನು ಹೊಂದುವಂತಹ ವ್ಯಕ್ತಿಗೆ ಒಂದು ಜಯತ್ವ ಮತ್ತೆ ಶಕ್ತಿ ಇರುತ್ತೆ ಅಂತ ಹೇಳ್ತೀವಿ. ಹಾಗಾಗಿ ಶತ್ರು ಪಲಾಯನವಾಗಿ ನಿಮಗೆ ಮಿತ್ರತ್ವ ಪ್ರಾಪ್ತಿಯಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ನೂತನ ವಸ್ತ್ರಗಳನ್ನು ಖರೀದಿಸುವಂಥ ಮನಸ್ಸು ಇವತ್ತಾಗಿರುತ್ತೆ. ಸ್ತ್ರೀಯರಿಗೆ ಅತ್ಯಂತ ಶುಭ ದಿನ, ಶುಭ ಫಲ ಇವತ್ತು. ಸ್ತ್ರೀಯರಿಗೆ ಇವತ್ತೇನಾದರೂ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ, ಖಂಡಿತ ಯಶಸ್ಸು ಸಿಗುತ್ತೆ. ಮತ್ತೆ ನಿಮ್ಮ ಜೀರ್ಣಕ್ರಿಯೆಯಲ್ಲಿ ಸ್ವಲ್ಪ ತೊಂದರೆಗಳಾಗುವಂಥ ಸಾಧ್ಯತೆ, ಡೈಜೆಸ್ಟಿವ್ ಸಿಸ್ಟಮ್ ಪ್ರಾಬ್ಲಮ್ಸ್ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆಹಾರದ ವಿಚಾರವಾಗಿ ಹೆಚ್ಚು ಗಮನ ಕೊಡಿ, ಯಾಕಂದ್ರೆ ಆಹಾರಂ ಅಮೃತಂ ಆಹಾರಂ ವಿಷಂ ಅಂತ ಹೇಳ್ತಾರೆ. ಹಾಗಾಗಿ ಎಷ್ಟು ಹೆಚ್ಚು ಆಹಾರವನ್ನು ತಗೊಂಡ್ರೆ ಅದು ವಿಷವಾಗುತ್ತೆ. ಎಷ್ಟು ಬೇಕೋ ಅಷ್ಟು ಆಹಾರ ತಗೊಂಡ್ರೆ ಅದು ಆರೋಗ್ಯವಾಗುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಣ ವಹಿಸ್ತಕ್ಕಂಥ ಒಳ್ಳೆಯದು. ಇನ್ನು ಮಿಶ್ರಫಲ ದೋಷಗಳಪ್ಪ ನಿವೃತ್ತಿ ಮಾಡ್ಕೊಳ್ಬೇಕು ಅಂತಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ಹನ್ನೆರಡು ನಮಸ್ಕಾರವನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಈ ದೋಷವು ನಿಮಗೆ ಪರಿಹಾರವಾಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ವಿವಾಹದ ವಿಚಾರದಲ್ಲಿ ಜಯಪ್ರಾಪ್ತಿ. ವಿವಾಹಕ್ಕೆ ಸಂಬಂಧಪಟ್ಟಂತ ಮಾತುಕತೆಗಳೇನಾದರೂ ಮಾಡ್ತಾ ಇದ್ರೆ ಆ ವಿಚಾರದಲ್ಲಿ ಖಂಡಿತವಾಗ್ಲೂ ಜಯಪ್ರಾಪ್ತಿಯಾಗುತ್ತೆ. ನಿಮಗೆ ಮನಸ್ಸು ಸಂತೋಷವಾಗುವಂಥ ರೀತಿಯಲ್ಲಿ ಇವತ್ತು ಅಭಿವೃದ್ಧಿಯ ಕಾರ್ಯಗಳು ನಿಮಗೆ ಸಿಗುವಂಥದ್ದು. ಜೊತೆಗೆ ಸರ್ಕಾರಿ ಕೆಲಸದಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥದ್ದು, ಪ್ರಮೋಷನ್ ಸಿಗುವಂತಹ ಸಾಧ್ಯತೆ, ಧನ ಲಾಭ ಮತ್ತೆ ಶತ್ರು ನಾಶವಾಗುವಂಥದ್ದು, ಸಾಲಬಾಧೆ ನಿವಾರಣೆ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಆರೋಗ್ಯದಲ್ಲಿ ವೃದ್ಧಿಯನ್ನು ಕೂಡ ಕಾಣಬಹುದು. ಸ್ನೇಹಿತರಿಂದ ಹೆಚ್ಚು ಸಹಾಯವನ್ನು ಪಡೆಯುವಂಥ ದಿನ ಇವತ್ತು ಸಿಂಹರಾಶಿಯವ್ರಿಗಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಈ ದಿನ ಅಶುಭದಾಯಕ. ಸ್ವಲ್ಪ ಕನ್ಯಾ ರಾಶಿಯವರು ಎಚ್ಚರವಾಗಿರಿ. ಇವತ್ತಿನ ಹನ್ನೆರಡು ರಾಶಿಗಳಲ್ಲಿ ಕನ್ಯಾ ರಾಶಿಯವರಿಗೆ ಒಂದು ಸ್ವಲ್ಪ ಅಶುಭದಾಯಕವಾಗಿರುತ್ತೆ. ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ಸಾಧ್ಯತೆ, ಗಾಡಿಯಲ್ಲೋ ಕಾರಲ್ಲೋ ಮನೆಯಿಂದ ಮೆಟ್ಟಿಳಿಬೇಕಾರೋ ನೀರು ಚೆಲ್ಲಿತೋ ಎಣ್ಣೆ ಚೆಲ್ಲಿತೋ ಜಾರುವಂಥದ್ದು ಬೀಳುವಂಥದ್ದು ಇದರ ಏನಾದರೂ ಏನೋ ಸಾಧ್ಯತೆಗಳು, ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಎಚ್ಚರ ವಹಿಸ್ತಕ್ಕಂಥ ಒಳ್ಳೆಯದು. ಅತಿಯಾದ ಕೋಪವಾಗುವುದರಿಂದ ನಿಮಗೆ ಒಳ್ಳೆಯದಲ್ಲ, ಜಗಳಗಳಾಗುವಂಥ ಸಾಧ್ಯತೆ. ಮೂರನೇ ಮನುಷ್ಯರು ಪ್ರಯೋಗದಿಂದ ಖಂಡಿತವಾಗ್ಲೂ ಸಮಸ್ಯೆ ಆಗುತ್ತೆ. ಯಾರೋ ಇಬ್ಬರೇನೋ ಗಲಾಟೆ ಮಾಡ್ತಿರ್ತಾರೆ, ನೀವು ಮೂರನೇ ಮನುಷ್ಯರಾಗಿ ಅಲ್ಲೋಗಿ ಏನೋ ಸಮಾಧಾನ ಮಾಡೋಕ್ಕೋಗಿ ನೀವು ಖಂಡಿತವಾಗ್ಲೂ ತೊಂದರೆಯಲ್ಲಿ ಸಿಕ್ಕಾಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಬೆಲೆ ಬಾಳುವ ವಸ್ತುಗಳ ಕಡೆ ಗಮನವಿರಲಿ, ಕಳ್ಳತನವಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ದೂರ ಪ್ರಯಾಣ ಸಾಧ್ಯತೆ, ಆ ಪ್ರಯಾಣ ಸುಖಕರವಾಗಿಲ್ಲ, ಸೇಫ್ ಜರ್ನಿ ಮಾಡುವಂಥದ್ದು ಒಳ್ಳೆಯದು. ಹಾಗಾಗಿ ಪ್ರಯಾಣದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಿ. ಖಂಡಿತವಾಗ್ಲೂ ಇವತ್ತಿನ ಅಶುಭ ದೋಷವನ್ನು ನೀವು ನಿವೃತ್ತಿ ಮಾಡಿಕೊಳ್ಬೇಕಾದ್ರೆ ಗುರು ಸ್ತೋತ್ರ ಅನ್ನುವಂಥದ್ದು ಬರುತ್ತೆ. ಶಂಕರಾಚಾರ್ಯ ವಿರಚಿತ ಗುರು ಸ್ತೋತ್ರ ಅಂತ ಬರುತ್ತೆ. ಅದನ್ನು ಒಮ್ಮೆ ಯೂಟ್ಯೂಬಲ್ಲಿ ನೋಡ್ಕೊಂಡು ನೀವು ಪಾರಾಯಣ ಮಾಡೋದ್ರಿಂದ ಅಥವಾ ಕೇಳೋದ್ರಿಂದ ಈ ದೋಷವನ್ನು ನೀವು ಪರಿಹಾರ ಮಾಡ್ಕೊಳ್ಬೋದು. ಇನ್ನು ತುಲಾರಾಶಿಯವರಿಗೆ ಈ ದಿನ ಲಾಭದಾಯಕವಾಗಿದ್ದು ತಂದೆ ತಾಯಿಗಳ ಆಶೀರ್ವಾದ ಸಿಗುವಂತಹ ದಿನ. ಹೆಚ್ಚು ಬೆಲೆ ಬಾಳುವ ವಸ್ತುಗಳನ್ನು ತಗೊಳ್ಳುವಂತಹದ್ದು ಇವತ್ತು ಸಾಧ್ಯವಾದಷ್ಟು ನೀವು ನಿಮ್ಮ ತಾಯಿ ತಂದೆಗೆ ನಮಸ್ಕಾರವನ್ನು ಮಾಡಿ ಹೊರಗಡೆ ಹೋಗಿ ಖಂಡಿತ ಅಭಿವೃದ್ಧಿ ಆಗುತ್ತೆ. ಸ್ಥಿರ ಆಸ್ತಿಯನ್ನ ಖರೀದಿಸುವಂತಹ ಮನಸ್ಸು ನಿಮ್ಮದಾದರೆ ಅದರಲ್ಲಿ ಜಯಪ್ರಾಪ್ತಿ ಆಗುತ್ತೆ. ಆರೋಗ್ಯದಲ್ಲಿ ಕೂಡ ವೃದ್ಧಿಯನ್ನು ಕಾಣುವಂತಹ ದಿನವಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಶುಭದಾಯಕವಾಗಿದ್ದು ವಿದೇಶಿ ಪ್ರಯಾಣದ ಬಗ್ಗೆ ಆಲೋಚನೆ, ಅದರಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು, ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಲಾಭವನ್ನು ಪಡೆಯುವಂಥ ದಿನ, ಪ್ರಮೋಷನ್ ಇತ್ಯಾದಿಗಳ ಅಭಿವೃದ್ಧಿ ಆಗುತ್ತೆ, ಉನ್ನತ ಸ್ಥಾನಮಾನ ಸಿಗುವಂಥದ್ದು, ಹೊಸ ಕೆಲಸ ನಿರೀಕ್ಷಣೆ ನೀವಿದ್ರೆ ಇವತ್ತು ಜಯಪ್ರಾಪ್ತಿಯಾಗುತ್ತೆ, ಸುಖವಾದ ಅಭಿವೃದ್ಧಿಯನ್ನು ಪಡೆಯುವಂತಹ ದಿನ ಇವತ್ತು ನಿಮಗಾಗಿರುತ್ತೆ. ಇನ್ನು ಧನುರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ದೊಡ್ಡ ದೊಡ್ಡ ವ್ಯಾಪಾರಿಗಳಿಗೆ, ಕೈಗಾರಿಕೋದ್ಯಮಿಗಳಿಗೆ ಅತ್ಯಂತ ಅತಿಶಯವಾದ ಪುಣ್ಯಫಲ. ತೈಲ ಹಾಗೂ ನೀರಿನ ಉತ್ಪನ್ನದವರಿಗೆ, ವ್ಯಾಪಾರಿಗಳಿಗೆ ಅದ್ಭುತವಾದ ಅಭಿವೃದ್ಧಿ, ಬಂಡವಾಳ ಹೂಡಿಕೆ ಕೂಡ ಇವತ್ತು ಶುಭ ದಿನ ಮತ್ತು ಷೇರು ವ್ಯವಹಾರದಲ್ಲೂ ಕೂಡ ಅಧಿಕವಾದ ಲಾಭವನ್ನು ಪಡೆಯುವಂತಹ ದಿನವಾಗಿರುತ್ತೆ ಇವತ್ತು ಧನುರಾಶಿಯವರಿಗೆ. ಇನ್ನು ಮಕರ ರಾಶಿಯವರಿಗೆ ದಿನ ಅಶುಭದಾಯಕ. ಸ್ವಲ್ಪ ನೆಗೆಟಿವ್ ಪ್ರಾಬ್ಲಮ್ಸ್ ಆಗುವಂತಹ ಸಾಧ್ಯತೆಗಳು ಮಕರ ರಾಶಿಯವರಿಗೆ. ರೋಗ ಭಯ ಜಾಸ್ತಿ ಆಗುವಂಥದ್ದು, ಸರ್ಕಾರಿ ಕೆಲಸದಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಏನಾದರೂ ಸಂಬಂಧಪಟ್ಟಂತಹ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡು ತೊಂದರೆಗಳು ಅನುಭವಿಸುವಂಥ ದಿನ ಮತ್ತು ಅಧಿಕಾರದಿಂದ ಅಧಿಕಾರದ ಕುರ್ಚಿಯಿಂದ ಕೆಳಗಿಳಿಯುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಗಮನವಿರಲಿ, ಆತರಪಟ್ಟು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ, ಅದರಿಂದ ನಿಮ್ಗೆ ಒಳ್ಳೆಯದಲ್ಲ. ಮಕರ ರಾಶಿಯವರಿಗೆ ಈ ದಿನ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ. ಹಾಗಾಗಿ ಈ ದಿನ ಈಶ್ವರನ ಆರಾಧನೆ ಮಾಡುವಂಥದ್ದು, ಈಶ್ವರನ ಪಂಚಾಕ್ಷರಿ ಜಪ ಮಾಡೋದ್ರಿಂದ ಈ ದೋಷವನ್ನು ನೀವು ಪರಿಹಾರ ಮಾಡಿಕೊಳ್ಬೋದು.
ಇನ್ನು ಕುಂಭರಾಶಿಯವರಿಗೆ ಸಾಧಾರಣ ಫಲದಾಯಕವಾಗಿದ್ದು ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ, ಜಯತ್ವ ಪ್ರಾಪ್ತಿಯಾಗುತ್ತೆ. ಎಷ್ಟೇ ಕಷ್ಟ ಬಂದರೂ ಕೂಡ ಇವತ್ತು ನಿಮ್ಮ ಬಂಧುಗಳು, ನಿಮ್ಮ ಸ್ನೇಹಿತರು, ಸಂಬಂಧಿಕರು ನಿಮಗೆ ಸಹಾಯವನ್ನು ಮಾಡ್ತಾರೆ, ಯೋಚನೆ ಮಾಡಬೇಡಿ. ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಯಾರೋ ಬೇರೆ ಮೂರನೇ ವ್ಯಕ್ತಿಗೆ ಸಹಾಯ ಮಾಡೋದ್ರಿಂದ ಅಥವಾ ಯಾರೋ ಒಬ್ಬರ ಹೊಸ ಪರಿಚಯದಿಂದ ನಿಮಗೆ ಧನನಷ್ಟ, ಮಾನನಷ್ಟವಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅದರಿಂದ ನಿಮಗೆ ಭಯ ಆಗುವಂಥ ವಾತಾವರಣ ಸೃಷ್ಟಿಯಾಗುವಂಥ ಸಾಧ್ಯತೆ ಇರುತ್ತೆ. ಅದ್ರ ಕಡೆ ಮಾತ್ರ ಹೆಚ್ಚು ಗಮನ ಕೊಡಿ. ಖಂಡಿತವಾಗ್ಲೂ ತಂದೆ ತಾಯಿಗೆ ನಮಸ್ಕಾರ ಮಾಡಿಕೊಂಡು ಇವತ್ತಿನ ಹೊರಗಡೆ ಕೆಲಸಗಳನ್ನು ನೀವು ಮಾಡಿ ಜಯಪ್ರಾಪ್ತಿ ಆಗುತ್ತೆ. ಇರುವಂಥ ಸಾಧಾರಣ ದೋಷ ನಿವೃತ್ತಿ ಆಗುತ್ತೆ. ಇನ್ನು ಕೊನೆಯದಾಗಿ ಮೀನರಾಶಿಯವರಿಗೆ ಈ ದಿನ ತೃಪ್ತಿದಾಯಕವಾಗಿದ್ದು ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಅತ್ಯಂತ ಶುಭ ದಿನ, ಶುಭ ಫಲ ಪಡೆಯುವಂತಹ ದಿನವಾಗಿರುತ್ತೆ. ಆರೋಗ್ಯದಲ್ಲಿ ವೃದ್ಧಿ, ಮೃಷ್ಟಾನ್ನ ಭೋಜನ, ರಾಜಕೀಯ ವ್ಯಕ್ತಿಗಳಿಗೆ ಜಯಪ್ರಾಪ್ತಿಯಾಗುವಂಥದ್ದು, ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಅತ್ಯಂತ ಅದ್ಭುತವಾದ ಬೆಳವಣಿಗೆ ಅಭಿವೃದ್ಧಿ ಆಗೋದ್ರಿಂದ ಜೀವನ ಅನ್ನುವಂಥದ್ದು ಇವತ್ತು ಸಂತೋಷಮಯವಾಗಿರುತ್ತೆ ಮೀನರಾಶಿಯವರಿಗೆ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚರ ಫಲ. ಪ್ರಿಯ ವೀಕ್ಷಕರೇ, ಅತ್ಯಂತ ಅತಿಶಯ ಪುಣ್ಯ ಫಲಗಳನ್ನು ಕೊಡುವಂಥದ್ದೇ ನಮ್ಮ ಜಾತಕ. ಜಾತಕವನ್ನು ತೋರಿಸಿಕೊಂಡು ಅದರಲ್ಲಿರ್ತಕ್ಕಂಥ ದೋಷಗಳನ್ನು ನಿವಾರಣೆ ಮಾಡಿಕೊಂಡು ಬರುವಂಥ ಯೋಗಗಳನ್ನು ಅನುಭವಿಸಿದ್ರೆ ಖಂಡಿತ ನಿಮ್ಮ ಜೀವನ ಸುಖವಾಗಿರೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ, ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.